ನಮಸ್ಕಾರ ವೀಕ್ಷಕರೇ, ಬಿಜಿ ಪ್ಲಸ್ ಪಕ್ಕಾ ಸುದ್ದಿ ವಾಹಿನಿಯ ಸುದ್ದಿ ಬೆಳಕಿಂಡಿಗೆ ಸ್ವಾಗತ. ಕುಷ್ಟಗಿಯಲ್ಲಿ ಭಾರತೀಯ ಸಂಸ್ಕೃತಿ ಉತ್ಸವ ಪ್ರಚಾರದ ಜಾಗೃತಿ. ಸೇಡಂ ಪಟ್ಟಣದಲ್ಲಿ ಜನವರಿ ಇಪ್ಪತ್ತೊಂಬತ್ತರಿಂದ ಫೆಬ್ರವರಿ ಆರರವರೆಗೆ ನಡೆಯಲಿರುವ ಭಾರತೀಯ ಸಂಸ್ಕೃತಿ ಉತ್ಸವದ ಪ್ರಚಾರದ ಹಿನ್ನೆಲೆ ಕೊಪ್ಪಳ ಜಿಲ್ಲೆಯಿಂದ ಹೊರಟಿರುವ ಜಾಗೃತಿ ರಥಕ್ಕೆ ಕುಷ್ಟಗಿಯಲ್ಲಿ ಮಾಜಿ ಶಾಸಕ ಕೆ ಶರಣಪ್ಪ ಚಾಲನೆ ನೀಡಿದರು. ಈ ವೇಳೆ ವಿಕಾಸ ಅಕಾಡೆಮಿಯ ಕೊಪ್ಪಳ ಜಿಲ್ಲಾ ಸಂಚಾಲಕ ಎಂ ವಿ ಭೂಸನೂರ್ ಮಠ ಮಾತನಾಡಿ, ಸೇಡಂನಲ್ಲಿ ಜನವರಿ ಇಪ್ಪತ್ತೊಂಬತ್ತರಿಂದ ಒಂದು ವಾರದವರೆಗೆ ನಡೆಯಲಿರುವ ಅಖಿಲ ಭಾರತ ಮಟ್ಟದ ಭಾರತೀಯ ಸಂಸ್ಕೃತಿ ಏಳನೇ ಉತ್ಸವವಾಗಿದೆ. ದೇಶದ ಚಿಂತಕರು, ಧಾರ್ಮಿಕ ಆಧ್ಯಾತ್ಮಿಕ ಮುಖಂಡರು, ಪ್ರಗತಿಪರ ರೈತರು, ವಿಜ್ಞಾನಿಗಳು, ಸಂಶೋಧಕರು ಸೇರಿದಂತೆ ರಾಜಕೀಯ ಕ್ಷೇತ್ರದ ಪ್ರತಿನಿಧಿಗಳು ಸಹ ಭಾಗವಹಿಸಲಿದ್ದಾರೆ. ಈ ಉತ್ಸವ ಕಲ್ಯಾಣ ಕರ್ನಾಟಕ ಭಾಗದ ಜನರ ಸ್ವಾಭಿಮಾನದ ಸಂಕೇತವಾಗಿದ್ದು, ಕೊಪ್ಪಳ ಜಿಲ್ಲೆಯ ಜನರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಯಶಸ್ವಿಗೊಳಿಸಬೇಕು ಎಂದು ಮನವಿ ಮಾಡಿದರು. ಸಿವಿಲ್ ಇಂಜಿನಿಯರ್ ವೀರೇಶ್ ಬಂಗಾರಶೆಟ್ಟರ್ ಇತರರು ಮಾತನಾಡಿದರು. ತಾಲೂಕು ಸಂಚಾಲಕ ಬಸನಗೌಡ ಪಾಟೀಲ್, ಪುರಸಭೆ ಸದಸ್ಯ ಕಲ್ಲೇಶ್ ತಾಳದ್, ಅಶೋಕ್ ಬಳುಟಗಿ, ಟಿ ಬಸವರಾಜ್, ಬಾಬು ಘೋರ್ಪಡೆ, ಚನ್ನಪ್ಪ ನಾಲ್ಗಾರ್, ಆರ್ ಟಿ ಸುಬಾನಿ, ಮಹಾಂತಯ್ಯ ಅರಳೇಲಿಮಠ, ಕಿಶೋರ್ ಹಿರೇಮಠ, ಕಿರಣ್ ಜ್ಯೋತಿ, ಅಬ್ದುಲ್ ನಯೀಂ, ಕೊತ್ತಲ ಬಸವೇಶ್ವರ ಗ್ರಾಮೀಣಾಭಿವೃದ್ಧಿ ತಾಲೂಕು ಸಂಚಾಲಕಿ ರೇಖಾ ಹಿರೇಮಠ ಇತರರು ಹಾಜರಿದ್ದರು.
ಗೋವಿಂದಾಚಾರ್ ಇವರ ಒಂದು ನೇತೃತ್ವದಲ್ಲಿ ಈ ಒಂದು ಮಹಾ ಒಂದು ಸಮಾವೇಶ ನಡೀತಾ ಇದೆ. ಇದರಲ್ಲಿ ವಿಶೇಷವಾಗಿ ಒಂಬತ್ತು ದಿನದ ಕಾರ್ಯಕ್ರಮ ಅಂತ ಹೇಳಿದ್ರೆ, ಒಂದು ಪ್ರಥಮದಲ್ಲಿ ಒಂದನೇ ದಿವಸ ಅವತ್ತು ನಮ್ಮ ರಾಜ್ಯದ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಸಿದ್ದರಾಮಯ್ಯನವರು ಉದ್ಘಾಟನೆ ಮಾಡ್ತಾ ಇದ್ದಾರೆ. ಆಮೇಲೆ ಮರುದಿವಸ ಯಡಿಯೂರಪ್ಪನವರು ಬರ್ತಾರೆ. ಇದು ಒಂದು ನಿಜವಾಗ್ಲೂ ಧಾರ್ಮಿಕ ಕಾರ್ಯಕ್ರಮ, ಯಾವುದೇ ರಾಜಕೀಯ ಇಲ್ಲ, ಧಾರ್ಮಿಕ ಕಾರ್ಯಕ್ರಮ ಮತ್ತು ಸಾಮಾಜಿಕ ಕಾರ್ಯಕ್ರಮ ಇದೆ. ಇದರಲ್ಲಿ ವಿಶೇಷವಾಗಿ ಒತ್ತು ಕೊಡ್ತಕ್ಕಂಥ ವಿಷಯ ಅಂತ ಹೇಳಿದ್ರೆ, ಈ ಭಾರತ ದೇಶದಲ್ಲಿ ನಮ್ಮ ವಿಶೇಷವಾಗಿ ಯುವಕರ ಒಂದು ಈಗಿನ ನಡೆ ಏನದಲ್ಲ, ಆ ಒಂದು ಸಂಸ್ಕಾರ, ಒಂದು ಸಂಸ್ಕೃತಿ ಮಕ್ಕಳಿಗೆ ಸಿಗಬೇಕು. ಮುಂದಿನ ಜನಮಾನಸದಲ್ಲಿ ನಮ್ಮ ದೇಶ ಒಂದು ಧರ್ಮ, ಈ ಒಂದು ಸಂಸ್ಕೃತಿಯತ್ತ ಒಂದು ಗಮನ ಸೆಳೆಬೇಕು ಅಂತಕ್ಕಂಥ ಹಿರಿಯ ಉದ್ದೇಶದಿಂದ ಒಂಬತ್ತು ದಿವಸ.
ಭವಿಷ್ಯದಲ್ಲಿ ಕೊಪ್ಪಳ ವಿಶ್ವವಿದ್ಯಾಲಯ ಕುಷ್ಟಗಿ ಪದವಿ ಕಾಲೇಜನ್ನಾಗಿ ಪರಿವರ್ತನೆ, ಕುಲಪತಿ ಪ್ರೊಫೆಸರ್ ರವಿ ಬಿಕೆ ಚಿಂತನೆ. ಹೆಚ್ಚಿನ ಸಂಖ್ಯೆಯ ವಿದ್ಯಾರ್ಥಿಗಳನ್ನು ಹೊಂದಿರುವ ಕುಷ್ಟಗಿ ನಗರದ ಸರ್ಕಾರಿ ಪದವಿ ಮಹಾವಿದ್ಯಾಲಯವನ್ನು ಭವಿಷ್ಯದಲ್ಲಿ ಕೊಪ್ಪಳ ವಿಶ್ವವಿದ್ಯಾಲಯದ ಕಾಲೇಜನ್ನಾಗಿ ಪರಿವರ್ತಿಸಿ ಉನ್ನತ ಶಿಕ್ಷಣ ಇಲಾಖೆಯ ಒಪ್ಪಿಗೆಯೊಂದಿಗೆ ಶೈಕ್ಷಣಿಕವಾಗಿ ಅಭಿವೃದ್ಧಿಪಡಿಸಲಾಗುವುದು ಎಂದು ಕುಲಪತಿ ಪ್ರೊಫೆಸರ್ ರವಿ ಬಿಕೆ ಅವರು ಭರವಸೆ ನೀಡಿದರು.
ಪದವಿ ಪರೀಕ್ಷೆಗಳ ಹಿನ್ನೆಲೆ ಕುಷ್ಟಗಿ ನಗರದ ಸರ್ಕಾರಿ ಪದವಿ ಕಾಲೇಜಿಗೆ ಶುಕ್ರವಾರ ಭೇಟಿ ನೀಡಿ ಕಾಲೇಜು ಉಪನ್ಯಾಸಕ ಮಂಡಳಿಯಿಂದ ಗೌರವ ಸ್ವೀಕರಿಸಿ ಔಪಚಾರಿಕವಾಗಿ ಮಾತನಾಡಿದರು. ಈ ಬಗ್ಗೆ ಕೊಪ್ಪಳ ವಿಶ್ವವಿದ್ಯಾಲಯದಿಂದ ರಾಜ್ಯ ಸರ್ಕಾರಕ್ಕೆ ಅಗತ್ಯ ಅನುದಾನ ಹಾಗೂ ಪ್ರಸ್ತಾವನೆ ಸಲ್ಲಿಸಲಾಗಿದೆ. ಸರ್ಕಾರ ಅಂಗೀಕರಿಸಿದಲ್ಲಿ ಕೊಪ್ಪಳ ವಿಶ್ವವಿದ್ಯಾಲಯವನ್ನು ಮೂಲಸೌಕರ್ಯ ಹಾಗೂ ಶೈಕ್ಷಣಿಕವಾಗಿ ಅಭಿವೃದ್ಧಿಗೆ ಕ್ರಮ ಕೈಗೊಳ್ಳಲಾಗುವುದು. ಇದರಿಂದ ಕುಷ್ಟಗಿ ಭಾಗದಲ್ಲಿ ಸ್ನಾತಕೋತ್ತರ ಪದವಿ ತರಗತಿಗಳನ್ನು ನಡೆಸಲು ಅನುಕೂಲವಾಗಲಿದೆ ಎಂದು ಹೇಳಿದರು. ಕಾಲೇಜಿನಲ್ಲಿ ಕೈಗೊಂಡಿರುವ ಪರೀಕ್ಷಾ ಸಿದ್ಧತೆಗಳು ಹಾಗೂ ಪರೀಕ್ಷಾರ್ಥಿಗಳಿಗೆ ಒದಗಿಸಿದ್ದ ಮೂಲ ಸೌಕರ್ಯಗಳ ಬಗ್ಗೆ ಮೆಚ್ಚುಗೆ ವ್ಯಕ್ತಪಡಿಸಿದ ಕುಲಪತಿ ಪ್ರೊಫೆಸರ್ ರವಿ ಬಿಕೆ ಅವರು, ಬಳಿಕ ಕಾಲೇಜಿನಲ್ಲಿ ಕೊಪ್ಪಳ ವಿಶ್ವವಿದ್ಯಾಲಯದಡಿ ವಿದ್ಯಾರ್ಥಿಗಳು ಬರೆಯುತ್ತಿರುವ ಬಿಎ ಹಾಗೂ ಬಿಕಾಂ ಪದವಿ ಪರೀಕ್ಷೆಗಳನ್ನು ಗಮನಿಸಿದರು. ಬಿಕಾಂ ಮೂರನೇ ಸೆಮಿಸ್ಟರ್ನ ಭಾರತ ಮತ್ತು ಭಾರತದ ಸಂವಿಧಾನ ಪರೀಕ್ಷೆ ನಡೆಸಲಾಗಿತ್ತು. ಒಟ್ಟು ಮೂವತ್ತೇಳು ವಿದ್ಯಾರ್ಥಿಗಳು ಪರೀಕ್ಷೆಯನ್ನು ಬರೆದರು. ಇದೇ ವೇಳೆ ಪ್ರಾಚಾರ್ಯ ಡಾಕ್ಟರ್ ಎಸ್ ವಿ ಡಾಣಿ, ಬಾಹ್ಯ ಮೇಲ್ವಿಚಾರಕ ಜಯರಾಮ್ ಮರಡಿತೋಟದ್, ಉಪನ್ಯಾಸಕರಾದ ರವಿ, ವಿಶ್ವನಾಥ್ ಕೋಳೂರ್, ಸಕ್ಕುಬಾಯಿ ಕಬಾಡಿ, ಲಕ್ಷ್ಮಣ್ ಪ್ರಜಾರ್, ನಿಂಗಪ್ಪ ಗೋಟೂರ್, ಸುರೇಶ್ ಚೌಡಪ್ಪ ಇನ್ನಿತರರು ಹಾಜರಿದ್ದರು.